ಹಿಂದೆ ಭಾಳ ಅಯ್ಯೋ ಅನ್ಸಿದ್ದಾರೆ. ನನ್ನ ಹಣ ಎಲ್ಲ ಮನೆ ಮನೆ ಗೊತ್ತಿದೆ, ಎಷ್ಟು ತೊಂದರೆ ಕೊಟ್ಟರು, ನಾನು ಎಷ್ಟು ಹೈಕೋರ್ಟ್ಗೆ ಹೋಗಿ ಏನೇನು ನಾನು ಗಲಾಟೆ ಮಾಡಿ ಏನೇನು ಇದು ಮಾಡ್ಕೊಂಡು ತಗೊಂಬಂದೆ ಅಂತ ಇಡೀ ಕ್ಷೇತ್ರದ ಜನಕ್ಕೆ ಗೊತ್ತಿದೆ. ಇವತ್ತು ನಾನು ಅವತ್ತು ನನಗೆ ಪ್ರತಿಯೊಂದಕ್ಕೂ ಅಡ್ಗಾಲ್ ಆಗ್ತಾಯಿದ್ರು. ಇವತ್ತು ಯಾವುದೇ ಥರ ನಾನು ಅಡ್ಗಾಲು ಅಡ್ಗಾಲಲ್ಲ, ನಾನು ಕೆಲಸ ಆಗಬೇಕು ಅಂತ ಹಗಲು ರಾತ್ರಿ ಇವತ್ತು ನಾನು ಅವತ್ತು ಮಾಡ್ತಾ ಇದ್ದೆ. ಇವತ್ತು ಅಧಿಕಾರ ಇಲ್ದಿದ್ರೂ ಕೂಡ ನನಗೆ ಇವತ್ತು ಇಡೀ ಕ್ಷೇತ್ರಕ್ಕೆ ಒಂದು ಕೆಲಸ ಆಗಬೇಕು, ಇನ್ನೊಂದು ಎರಡೂವರೆ ವರ್ಷದಲ್ಲಿ ಇಡೀ ಕ್ಷೇತ್ರದಲ್ಲಿ ಒಂದು ಇಂಚು ಜಾಗ ಬಿಡ್ದಂಗೆ ಟಾರ್ ಹಾಕ್ಬೇಕು ಅನ್ನೋದು ನಾನೊಂದು ಒಂದು ಒಂದು ಪಣ ತೊಟ್ಟು ನಿಂತಿದ್ದೀನಿ ಇವತ್ತು ನಾನು. ಇಡೀ ಕ್ಷೇತ್ರಕ್ಕೆ ಯಾವ ರೋಡು ಇರಬಾರ್ದು, ಒಂದು ಇಂಚು ಜಾಗ ಬಿಡ್ದಂಗೆ ಟಾರ್ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ರಾಜಗಾಲುವೆ ಎಲ್ಲೂ ಒಂದು ಇಂಚು ಬಿಡ್ದಂಗೆ ರಾಜಗಾಲುವೆ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಹಿಂದೆ ನಾನು ಶಾಸಕನಾಗಿದ್ದಾಗ ಅವತ್ತೇ ಗಲಾಟೆ ಮಾಡಿ ವರ್ಲ್ಡ್ ಬ್ಯಾಂಕಿಗೆ ಬರ್ಸಿದ್ದೆ ನಾನು. ಇವತ್ತು ಸ್ಯಾಂಕ್ಷನ್ ಆಗಿ ಬರ್ತಾ ಇವತ್ತು ಬಂದಿದೆ. ಅದೊಂದು ಇವತ್ತು ಟೆಂಡರ್ ಕರೆದ್ರೆ ಅದು ಇಡೀ ಕ್ಷೇತ್ರದಲ್ಲಿ ಯಾರು ರಾಜಗಾಲುವೆ ಇದು ಪ್ರೈಮರಿ ಇದು ಇದು ಸ್ಟಾರ್ ಮೋಟ್ರ್ ಇರಲಿ ಮತ್ತು ಸಣ್ಣ ಇದು ರಾಜಗಾಲುವೆಗಳಿರಲಿ, ಎಲ್ಲ ಕೆಲಸಗಳು ಈ ಕ್ಷೇತ್ರದಲ್ಲಿ ಮುಗಿಬೇಕು ಅನ್ನೋದು ನಾನು ಒಂದು ಪಣ ತೊಟ್ಟು ನಿಂತಿದ್ದೀನಿ ಇವತ್ತು. ಅದಾಗಲೇಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಿರಲಿ, ಮಾನ್ಯ ಉಪಮುಖ್ಯಮಂತ್ರಿ ಇರಲಿ, ಕನ್ಸರ್ನ್ ಯಾವುದೇ ಚೀಫ್ ಕಮಿಷನರ್ ಇರಲಿ, ಯಾವುದೇ ಆಫೀಸರ್ಗಳು ಇರಲಿ, ನನ್ನ ಕ್ಷೇತ್ರಕ್ಕೆ ಕೆಲಸ ಆಗಬೇಕು ಅಂತ ಹೇಳ್ಬಿಟ್ಟು ಹಗಲು ರಾತ್ರಿ ಇವತ್ತು ಈ ಕ್ಷೇತ್ರದ ಜನ ಇವತ್ತು ನಾವು ಸಮಾಜಕ್ಕೆ ಬಂದಾದ್ಮೇಲೆ ಕ್ಷೇತ್ರದ ಏನೋ ಒಂದು ಒಳ್ಳೆ ಕೆಲಸ ಮಾಡೋಗ್ಬೇಕು ಅನ್ನೋದು ನಾನು ಪಣ ತಟ್ಟು ನಿಂತಿದ್ದೀನಿ. ಅಷ್ಟೇ ಅಲ್ಲ, ಪ್ರತಿಯೊಬ್ಬರಿಗೂ ಮನೆ ಮನೆಗೆ ನಾನು ಒಂದು ಇವತ್ತು ಖಾತೆ ಕಂದಾಯಗಳಾಗಬೇಕು ಅಂತ ಹೇಳ್ಬಿಟ್ಟು ಇದೆಲ್ಲನೂ ಈ ಕ್ಷೇತ್ರದಲ್ಲಿ ನನಗೊಂದು ಒಳ್ಳೆ ಕ್ಷೇತ್ರದ ಜನಗಳಿಗೆ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ನಾನು ಹಗಲು ರಾತ್ರಿ ನಿಂತು ಕೆಲಸ ಮಾಡ್ತಾ ಇದ್ದೀನಿ ನಾನು ಇವತ್ತು. ಅಷ್ಟು ಇವತ್ತು ತಾವೆಲ್ಲ ತಮಗೂ ಗೊತ್ತಿದೆ ಹಿಂದೆ ಏನು ತೊಂದರೆ ಕೊಟ್ಟರು, ಇವತ್ತೇನು ನಾನು ಏನು ಕೆ ಅವತ್ತೇನು ತೊಂದರೆ ಕೊಟ್ಟರು, ಎಷ್ಟು ಹೋರಾಟ ಮಾಡಿದೆ. ಇವತ್ತು ನಾನು ಇವತ್ತು ತಾವೆಲ್ಲ ಗಮನಿಸ್ತಾ ಇರ್ಬೇಕು. ಈ ಕ್ಷೇತ್ರದ ಜನ ಇವತ್ತೆಲ್ಲ ನೋಡಿದ್ದಾರೆ, ನನ್ನ ಕಚೇರಿಗೆ ಬಂದು ನಮ್ಮ ಇದರಲ್ಲೆಲ್ಲ ನೋಡಿದ್ದಾರೆ ಇವತ್ತು ಏನೇನು ಮಾಡ್ತಾ ಇದ್ದೀನಿ ಈ ಕ್ಷೇತ್ರದ ಜನಕ್ಕೆ ಗೊತ್ತಿದೆ. ಇವತ್ತು ಮಾಡ ಮಾ ಇವತ್ತು ಪ್ರತಿಯೊಂದು ಇದಕ್ಕೂ ನಾನು ಇವತ್ತು ಇದು ಇಲ್ಲದೆ ಇರಬಾರ್ದು ಕೆಲಸ. ಇವತ್ತು ಸಮಾಜದಲ್ಲಿ ಏನೇನು ಯಾರ್ಯಾರಿಗೆ ತೊಂದರೆ ಆಗಬೇಕು, ನಾನೇನು ನನ್ನ ಇದರಲ್ಲಿ ಯಾವುದು ಜನಗಳಿಗೆ ಯಾರಿಗೂ ನಾನೊಂದು ಒಂದು ಸ್ಯಾನಿಟರಿ ಕಲೆಕ್ಷನ್ ಕೂಡ ತಗೊಂಡವ್ರಿಗೆ ತೊಂದರೆ ಕೊಡಲಿಲ್ಲ, ಒಂದು ಬೋರ್ ಹಾಕೋರಿಗೆ ತೊಂದರೆ ಕೊಡಲಿಲ್ಲ, ಒಂದು ಮನೆ ಕಟ್ಟೋರಿಗೆ ತೊಂದರೆ ಕೊಡಲಿಲ್ಲ, ಇವತ್ತು ಯಾವುದೇ ಒಂದು ಅಂಗಡಿಗಳು ಇದು ಮಾಡೋಕ್ಕೆ ತೊಂದರೆ ಕೊಡಲಿಲ್ಲ ನಾನು. ಇವತ್ತು ನೋಡಿ, ಇವತ್ತು ಯಾವದನ ಇವತ್ತು ಒಂದು ಅಂಗಡಿ ಇವತ್ತು ಇದಿದೆ ವೈನ್‌ಸ್ಟೋರು ಎಂ ಆರ್ ಪಿ ಶಾಪ್ಗಳಿಗೆ ಶಾಪ ಹಾಕ್ತಾರೆ ಇವತ್ತು. ಮೊನ್ನೆ ಅಲ್ಲಿ ಇದರಲ್ಲಿ ಕೆ ಟಿ ಜಿ ರೋಡಾಗೆ ಎಷ್ಟು ಒಂದೊಂದು ಅಂಗಡಿ ಟ್ರೇಡಿಂಗ್ ಲೈಸೆನ್ಸ್ಗೆ ಇವತ್ತು ಹೆಲ್ತ್ನವ್ರಿಗೆ ಹೇಳ್ಬೇಕು ಅಂತ ಅವರು ಇವ್ರು ಹೇಳತಕ್ಕ ಅಲ್ಲಿ ಟ್ರೇಡಿಂಗ್ ಲೈಸೆನ್ಸ್ ಅವರು ಇಶ್ಯೂ ಮಾಡೋದಿಲ್ಲ. ಇಪ್ಪತ್ತು ಇಪ್ಪತ್ತೈದು ಲಕ್ಷ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಹಾಂ, ಏನು ಇದು ಇದು ಈ ಇದು ಇದು ಕ್ಷೇತ್ರದಲ್ಲಿ ತಾವೆಲ್ಲ ನೋಡ್ತಾ ಇದ್ದೀರಾ. ಜರಳಿ ಕ್ರಾಸ್ ಹೋಗುವ ಅಷ್ಟೇ, ಕೆರೆ ರೋಡೋಗೂ ಅಷ್ಟೇ, ಇಲ್ಲಿ ಗಣಪತಿ ಇಲ್ಲಿ ಇದು ಗಣಪತಿನ ಇದು ಇದ್ರ ಹತ್ರ ಮಂಜುನಾಥ ರೋಡು ಅಲ್ಲಿ ಮತ್ತು ಗುಡದಳ್ಳಿ ಕಡೆ ಎಲ್ಲ ಕಡೆನೂ ಅಷ್ಟೇನೆ, ಎಲ್ಲ ಕಡೆನೂ ಫಿಕ್ಸ್ ಆಗೋಗಿದೆ. ಆಮೇಲೆ ಅಷ್ಟೇ ಅಲ್ಲ, ಈಗ ಯಾವ್ದನ್ನ ವರ್ಷಕ್ಕೊಂದ್ಸರಿ ರಿನ್ಯೂವಲ್ ಹೋಗ್ತದಲ್ಲ, ಎರಡು ಲಕ್ಷ ಮೂರು ಲಕ್ಷ ಒಂದೊಂದು ಅಂಗಡಿ ಫಿಕ್ಸ್ ಮಾಡ್ಕೊಂಡವ್ರು ವೈನ್ ಸ್ಟೋರ್ಗಳಿಗೆ. ಹಾಂ, ಇದು ಈ ಕ್ಷೇತ್ರದಲ್ಲಿ ಈ ಥರ ಎಲ್ಲ ಇದು ಯಾಕೆಂದರೆ ಜನಗಳಿಗೆ ಇವೆಲ್ಲ ಗೊತ್ತಿದೆ. ಆದ್ರೂ ನಾನು ನನ್ನ ಕರ್ತವ್ಯ, ನಾನು ಒಂದು ಇದರಲ್ಲಿ ಇದ್ದೀನಿ, ನಾನು ಹೇಳಬೇಕು, ಜನಗಳಿಗೆ ಗೊತ್ತಾಗಬೇಕು ಇವೆಲ್ಲನೂ ಯಾರ ಏನು ಅಂತ ಅಂದ್ಬಿಟ್ಟು ಗೊತ್ತಾಗಬೇಕು ಅಂತ ನಾನು ಹೇಳಕ್ಕೆ ಇದು ಮಾಡ್ತಾ ಇದ್ದೀನಿ. ಮತ್ತು ಇವತ್ತು ಕ್ಷೇತ್ರದಲ್ಲಿ ಪಾಪ ಫುಟ್ಪಾತ್ನಲ್ಲಿ ಅಂಗಡಿಗಳವರು, ಆ ಅಂಗಡಿ ಇರೋ ಯಾವ್ದನ ಸಣ್ಣ ಅಂಗಡಿ ಇಕ್ಕೊಂಡ್ರೆ ಎಫ್ ಐ ಆರ್ಗಳಾಗ್ಯಾವ ಇವತ್ತು. ಇವತ್ತು ಫ್ಲೆಕ್ಸ್ಗಳು ಆ ರಾರಾಸ್ತವೆ ಇವತ್ತು ಇಡೀ ಕ್ಷೇತ್ರದಲ್ಲಿ. ಯಾವುದೊಂದು ಒಂದು ಲೈಟ್ ಕಂಬ ಬಿಟ್ಟಿಲ್ಲ, ಒಂದು ಗಿಡ ಬಿಟ್ಟಿಲ್ಲ, ಒಂದು ಮರ ಬಿಟ್ಟಿಲ್ಲ, ಎಲ್ಲ ಕಡೆಗೂ ನ್ಯಾತಾಡ್ತವೆ ಜನಗಳು. ಇವತ್ತು ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತವ್ರ, ಇವರು ಇಂಜಿನಿಯರ್ಗಳು, ರೆವಿನ್ಯೂ ಡಿಪಾರ್ಟ್ಮೆಂಟ್ಗಳು ಕಣ್ಮುಚ್ಕೊಂಡು ಕೂತವ್ರ. ಯಾರನ್ನ ತಲೆ ಮೇಲೆ ಬಿದ್ದರೆ ಏನಾಗಬೇಕು? ಇವೆಲ್ಲ ಇದೇ ಥರ ಹಿಂದೆ ಬಿದ್ದು ಪಾಪ ತಲೆಗಳ ಮೇಲೆ ಬಿದ್ದು ರಕ್ತಗಳು ಬಂದವೆ. ಆ ಇಂಥದ್ನ ಇವತ್ತು ಎಲ್ಲ ಕಡೆಗೂ ಯಾವತ್ತೋ ಇರೋದನ್ನ ಹದಿನೈದು ಇಪ್ಪತ್ತಿನ ಮುಂಚೆ ಇವತ್ತು ಕ್ಷೇತ್ರದಲ್ಲಿಗೆ ಪಾಪ ಅವ್ರ ಕಾರ್ಯಕರ್ತಗಳಿಗೆ ಹೇಳ್ಬಿಟ್ಟು ಬಂಧಾನ ಇಕ್ಕಿ ಅವ್ರ ಕಡೆಯಿಂದ ನೀವು ಫ್ಲೆಕ್ಸ್ ಹಾಕ್ರಿ, ಏ ನನ್ನ ಹುಟ್ಟುಹಬ್ಬಕ್ಕೆ ನೀವು ಮೀಡಿಯಾಗ ಹೋಗ್ಬಿಟ್ಟು ಶುಭಾಶಯ ಹೇಳ್ರಿ, ಏನು ಇದನ್ನ ಫೋರ್ಸ್ ಮಾಡಿ ಫೋರ್ಸ್ ಮಾಡಿ ಫೋರ್ಸ್ ಮಾಡಿ ಇದು ನಾನು ಇಡೀ ಇಡೀ ರಾಜಕೀಯದಾಗ ಎಲ್ಲೂ ನಾನು ಈ ಥರ ನಾವು ನೋಡಿಲ್ಲ ನಾನು. ಆ ಇವರೇ ಅಲ್ಲಿ ತಂಡ ಕೇಕ್ ಕಳಿಸ್ಬಿಟ್ಟು ಪಟಾಕಿ ಕಳಿಸ್ಬಿಟ್ಟು ಬರ್ತಡೇ ಮಾಡಿಸ್ಕೊಳೋದು ಎಲ್ಲಿ? ನಾನು ಶಾಸಕನ ಇದ್ದಾಗ ಹೇಳ್ತಾ ಇರೋರು ಅವರು, ಕೆಲವರು ಲೀಡ್ರುಗಳು ಹೇಳ್ತಾ ಇರೋರು, ಬಿ ಜೆ ಪಿ ಲೀಡ್ರುಗಳು, ಹಣ ಪ್ರಾಣ ತಿಂತಾರೆ ನನಗೆ, ನಾನೇ ಕಳಿಸ್ತೀನಿ ಪಟಾಕಿನೂ ಕೇಕು, ನೀವು ಬರ್ತಡೇ ಮಾಡ್ರಿ ನನ್ನ ಕರೆದು ಅಂತ. ಇನ್ನು ನೋಡ್ಕೊಳ್ಳಿ, ಇನ್ನು ಇನ್ನೊಂದು ಎರಡು ತಿಂಗಳು ಬರೇ ಈ ಬರ್ತಡೇನೆ. ಹಾಂ, ಇನ್ನು ಎರಡು ತಿಂಗಳು ಇನ್ನು ಇನ್ನು ಮುಗಿತಿನ್ನ, ಇನ್ನು ಎರಡು ತಿಂಗಳು ಬರೇ ಬರ್ತಡೇನೆ. ಯಾರೋ ಆ ಏರಿಕೆ ಹೋದು ಈ ಏರಿಕೆ ಕಳಿಸು, ಫೋನ್ ಮಾಡಿ ಹೇಳೋದು, ಏನು ಏನು ಇನ್ನು ಇದಕ್ಕೆ ನನಗೊಂದು ಬರ್ತಡೇ ಇದು ಮಾಡೋಕ್ಕಾಗಲ್ವಾ ಅಂತ ಹೇಳೋದು. ಇದು ಯಾರು ಇಂಥ ಇಂಥ ಕಚಡ ಕೆಲಸ ನಿಜವಾಗೂ ಹೇಳ್ತಾ ಇದ್ದೀನಿ, ಇದನ್ನ ಎಲ್ಲೂ ನಾನು ಕೇಳುವಿಲ್ಲ, ನಾನು ನೋಡೂ ಇಲ್ಲ. ಇದು ಈ ಇದ್ರಾಗ ಈ ಕ್ಷೇತ್ರದಾಗ ನಾವು ಈ ಕಣ್ಣಾಗ ನೋಡ್ತಾ ಇದ್ದೀವಲ್ಲ, ಇದ್ರಲ್ಲಿ ಅಪ್ಪ ಇದು ಇದು ಭಾಳ ಒಂಥರ ಅಸಹ್ಯ ಆಗ್ಯದ ಇದು. ಆ ಅಂಥ ಕೆಲಸಗಳು ಈ ಕ್ಷೇತ್ರದಲ್ಲಿ ಇವತ್ತು ನಡೀತಾ ಇದ್ದಾವೆ. ನನ್ನ ಕ್ಷೇತ್ರದ ಮತದಾರ ಬಂಧುಗಳಿಗೆ ಇವೆಲ್ಲ ವಿಚಾರಗಳು ಇವೆಲ್ಲ ಗೊತ್ತಿರಲಿ. ಯಾಕೆಂದರೆ ಈ ಕ್ಷೇತ್ರದಲ್ಲಿ ಇಷ್ಟು ಕೆಲಸಗಳು ಏನು ಹೇಳ್ತಾ ಇದ್ದೀನಿ ಇವತ್ತೆಲ್ಲ, ಇಷ್ಟು ಡೆವಲಪ್ಮೆಂಟ್ ವರ್ಕು ಇವತ್ತು ನಾನು ನಾನು ಇವತ್ತು ಒಂದು ಸಣ್ಣ ಮಾರ್ಜಿನ್ನಾಗ ಇದಾಗಿರ್ಬೋದು. ಕ್ಷೇತ್ರದ ಜನ ಯಾವತ್ತೂ ನನಗೆ ತೊಂದರೆ ಕೊಟ್ಟಿಲ್ಲ, ಯಾವತ್ತೂ ನನಗೆ ಇದು ಮಾಡಿಲ್ಲ. ನಾನಾಗಿ ನಾನು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಂಡು ಸೋತಿದ್ದೀನಿ ಹೊರತು ಜನಂತೂ ಸೋತಿಲ್ಲ, ಸೋಲ್ಸಿಲ್ಲ ನನ್ನ. ಜನ ಇವತ್ತು ಎಂಬತ್ತೈದು ಸಾವಿರ ಮತ ಕೊಟ್ಟು ಕಳಿಸ್ಕೊಟ್ಟಿದ್ದಾರೆ, ಮುಂಚೆ ಒಂದು ಲಕ್ಷ ಮತ ಕೊಟ್ಟಿದ್ದಾರೆ. ನನ್ನ ಜನ ಸೋಲ್ಸಿಲ್ಲ.
ನಾನು ಒಂಚೂರು ಯಾಮಾರಿ ನನಗೆ ಹಿನ್ನಡೆ ಮಾಡ್ಕೊಂಡಿದ್ದೀನಿ. ಆದ್ರಿಂದ ಅದೇ ಇದಕ್ಕೋಸ್ಕರ ಏನು ಜನ ಪ್ರೀತಿ ವಿಶ್ವಾಸ ಇಟ್ಟಿರೋಕ್ಕೋಸ್ಕರ ಇವತ್ತು ಈ ಕ್ಷೇತ್ರದಲ್ಲಿ ಕೆಲಸ ಆಗ್ಬೇಕು ಅಂತ ಪಣ ತೊಟ್ಟು ನಿಂತಿದ್ದೀನಿ, ಪಣ ತೊಟ್ಟು ನಿಂತಿದ್ದೀನಿ. ಕೆಲಸ ಈಗ ಹೇಳ್ತಾ ಇದ್ದೀನಲ್ಲ, ಇಡೀ ಎರಡೂವರೆ ವರ್ಷದಲ್ಲಿ ಒಂದು ಇಂಚು ಎಲ್ಲಾದರೂ ಟಾರ್ಗಳು ಆಗ್ತಾ ಇದ್ರೆ ನಿಂತಿದ್ರೆ ಕೇಳಿ ನನಗೆ. ಇಡೀ ಕ್ಷೇತ್ರದಲ್ಲಿ ಎಲ್ಲ ಡ್ರೈನ್ಗಳು ಆತವೆ, ಎಲ್ಲ ಟಾರು ಆತವೆ, ಎಲ್ಲ ಕಡೆನೂ ಆತವೆ. ಇವತ್ತು ಕೆರೆ ಹದಿನೈದು ವರ್ಷದಿಂದ ಕೆರೆ ಮಾಡಿದ್ರ, ಹದಿನೈದು ಅಲ್ಲ, ಇವತ್ತು ನೋಡಿ ಹೆಂಗ್ ನಡೀತಾ ಇದೆ. ಅಬ್ಬಿಗೆರೆ ಕೆರೆ ಮಾಡಿದ್ರ ಹೆಂಗ್ ನಡೀತಾ ಇದೆ, ಲಕ್ಷ್ಮೀಪುರ ಕೆರೆ ಮಾಡಿದ್ರ ಇವತ್ತು ನೋಡಿ ಹೆಂಗ್ ನಡೀತದೆ, ಶಿವಪುರ್ ಕೆರೆ ಮಾಡಿದ್ರ ನೋಡಿ ಇವತ್ತು ಹೆಂಗ್ ನಡೀತದೆ. ಹೆಸರುಘಟ್ಟ ರೋಡ್ ಒಂದು ಲೈಟ್ ಹಾಕಿದ್ರ ಇವ್ರ ಯೋಗ್ಯತೆಗೆ ಹದಿನೈದು ಮೂವತ್ತು ಮೂವತ್ತೈದು ವರ್ಷದಿಂದ ಇವತ್ತು ನೋಡಿ ಹೆಂಗ್ ನಡೀತದೆ. ನೆಲಗದನಹಳ್ಳಿ ರೋಡ್ ಒಂದು ಅವ್ರೊಂದು ಮೋರಿ ಮಾಡಕ್ಕೆ ಅವ್ರ ಯೋಗ್ಯತೆ ಇರಲಿಲ್ಲ ಅದು, ಇವತ್ತು ನೋಡಿ ಹೆಂಗೈತೆ. ಕೆರೆ ರೋಡ್ ನೋಡಿ, ಕೆರೆಯಿಂದ ಹೆಗ್ನಳ್ಳಿ ತಕ ಕೆರೆ ರೋಡ್ಗೆ ನನಗೆ ಅನುದಾನ ಕೂಡ ತಡಾಕಿರು. ನಾನು ಹೋಗಿ ಫ್ಯಾಕ್ಟ್ರಿ ಹೊರಟು ಸಿ ಎಸ್ ಆರ್ ಫಂಡ್ ಬೇಡಿ ಅವ್ರನ್ನ ಕೈ ಮುಗಿದು ತಂದು ಸಿ ಎಸ್ ಆರ್ ಫಂಡ್ ತಂದು ಕೆರೆ ರೋಡ್ ಮಾಡಿಕೊಟ್ಟೆ ಅವಾಗೆ. ಹಾ ನಾನು ತಂದಿದ್ದ ಅವತ್ತೆಲ್ಲ ಆರ್ನೂರೈವತ್ತು ಏಳ್ನೂರು ಕೋಟಿನ ಎಲ್ಲ ಕಿತ್ತು ಬಿಸಾಕಿರು, ಆದರೂ ನಾನು ಸುಮ್ಮನೆ ಕೂರ್ಲಿಲ್ಲ. ಅಂಥ ಕೆಲಸ ಇವತ್ತು ಕ್ಷೇತ್ರದಲ್ಲಿ ನಾನು ಇವತ್ತು ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲೇ ಆದರೂ ಕೂಡ, ಯಾಕೆಂದರೆ ನಾನೇ ಬಂದು ಇವತ್ತು ಮಾಡೋಕ್ಕಾಗಲ್ಲ, ಪ್ರೋಟೋಕಾಲ್ ಪ್ರಕಾರ ನಾವು ಬರೋಂಗಿಲ್ಲ. ಆದ್ರಿಂದ ಇವತ್ತು ಹಣ ತರೋದು ನಾನು ತಂದಾಕ್ತೀನಿ. ಎಲ್ಲೇ ಒಟ್ಟಿನ ಜನಗಳಿಗೆ ಕೆಲಸ ಆಗಲಿ, ಯಾರನ ಪಟಾಕಿ ಹೊಡ್ಸ್ಕೊಳ್ಳಿ, ಯಾರನ ಹಾರ ಹಾಕ್ಸ್ಕೊಳ್ಳಿ, ಯಾರನ ತುರಾಯಿ ಹಾಕ್ಸ್ಕೊಳ್ಳಿ, ಏನನ ಮಾಡ್ಕೊಂಡು ಹೋಗ್ಲಿ, ಎಲ್ಲನ ಪಾರ್ಟಿ ಮಾಡ್ಕೊಳ್ಳಿ, ಎಲ್ಲನ ಹೋಗ್ಲಿ, ಜನಗಳಿಗೆ ಇದು ಏನು ಎತ್ತ ಅಂತ ಜನಗಳಿಗೆ ಇದೆಲ್ಲ ಕೆಲಸಗಳು ಅವರಿಗೆ ನಾನು ಈಗ ಮಾಡ್ತಾ ಇರೋದು ಅವರಿಗೆ ತಿಳಿದಿರ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.